ಸ್ವಾಗತ. ವೃಂದ ಪದವೀಧರೆಯಲ್ಲ, ಆದರೆ ಗೃಹಕೃತ್ಯವನ್ನು ಬಹಳ ಚೆನ್ನಾಗಿ ನಿರ್ವಹಿಸಬಲ್ಲಳು. ಅತ್ತೆ ಮನೆಗೆ ಕಾಲಿಟ್ಟು 20 ವರ್ಷಗಳು ಕಳೆದಿವೆ. ಸುಹಾಸ್ ಎಂಬ 20 ವರ್ಷದ ಮಗನಿದ್ದಾನೆ. ಅಮ್ಮನೆಂದರೆ ಬಹಳ ಪ್ರೀತಿ, ಗೌರವ. ಅಮ್ಮನಿಗೆ ಬೆಲೆ ಕೊಡುತ್ತಾನೆ. ಜೊತೆಗೆ ವೃಂದಳ ಮಾವನವರಿದ್ದಾರೆ. ಸೊಸೆಯನ್ನು ಗೌರವಿಸುವ ವ್ಯಕ್ತಿ ಎಂದರೆ ಮಾವ. ಇನ್ಯಾರಿಗೂ ಅವಳ ಬೆಲೆ ಏನು ಎನ್ನುವುದು ಗೊತ್ತಾಗುವುದಿಲ್ಲ. ಇಬ್ಬರು ಮೈದುನಂದಿರು ಇದ್ದಾರೆ. ಒಬ್ಬ ಮೈದುನನಿಗೆ ಮದುವೆಯಾಗಿದೆ. ಪತ್ನಿಯ ಹೆಸರು ಸುಹಾಸಿನಿ. ಮಗ ಸೊಸೆ ಬೇರೆ ಹೋಗುವುದು ಅತ್ತೆ ಮಾವನವರಿಗೆ ಇಷ್ಟ ಇಲ್ಲ. ಕುತ್ತಿಗೆ ಹಿಸುಕುವಂತಾಗುತ್ತಿತ್ತು. ಮೈದುನನಿಗೆ ಇಷ್ಟವಿಲ್ಲದಿದ್ದರೂ ಅಣ್ಣನೊಟ್ಟಿಗೆ ಇದ್ದಾನೆ. ಮತ್ತೊಬ್ಬ ಮೈದುನ ಓದುತ್ತಿದ್ದಾನೆ ವೃಂದಾಳ ಮಗ ಸುಹಾಸ್ನ ಜೊತೆಗೆ. ಗಂಡ ಮುಕುಂದನಿಗೆ ಹೆಂಡತಿಗೆ ಏನೂ ಗೊತ್ತಿಲ್ಲ, ಅವಳು ಓದಿಲ್ಲ ಮಾಡಿಲ್ಲ ಎನ್ನುವ ಅಸಡ್ಡೆ. ವೃಂದ ಬೆಳಿಗ್ಗೆದ್ದು ಕಾಲಿಗೆ ಚಕ್ರ ಕಟ್ಟಿಕೊಂಡವಳಂತೆ ಮನೆ ತುಂಬ ಓಡಾಡುತ್ತಿರುತ್ತಾಳೆ. ಎದ್ದ ಕೂಡಲೇ ಮುಕುಂದನಿಗೆ ಬೆಡ್ ಕಾಫಿ ಬೇಕು. ಮೈದುನ ಹೊತ್ತಾಯಿತು ಅತ್ತಿಗೆ ಎನ್ನುತ್ತಿರುತ್ತಾನೆ. ಎಲ್ಲರಿಗೂ ಎದ್ದ ಕೂಡಲೇ ಕಾಫಿಗೆ ಅವಸರ. ಯಾರೂ ತಾಳ್ಮೆಯಿಂದ ಕಾಯುವುದಿಲ್ಲ. ಮುಕುಂದನಾದರೂ ಸ್ನಾನ ಮಾಡಿಕೊಂಡು ಬರುವಷ್ಟರಲ್ಲಿ ತಿಂಡಿ ಆಗದಿದ್ದರೆ ಆಫೀಸ್ಗೆ ಹೊರಟೇ ಬಿಡುತ್ತಾನೆ. ಕಾಫಿ ರೆಡಿಯಾಗಿದೆ, ಕುಡಿದು ಹೋಗಿ ಎಂದು ಆತ್ಮೀಯತೆಯಿಂದ ಕರೆಯುತ್ತಾಳೆ. ಮುಕುಂದ ಹಿಂತಿರುಗಿ ನೋಡುವುದಿಲ್ಲ. ವೃಂದಳ ಮನಸ್ಸು ಕೇಳುವುದಿಲ್ಲ. ಕಾಫಿ ಲೋಟದೊಂದಿಗೆ ಎದುರುಕೊಳ್ಳಲು ಪ್ರಯತ್ನಿಸುತ್ತಾಳೆ. ನಿನಗೇನು ತಿಳಿಯುವುದಿಲ್ಲ? ಕಾಲೇಜಿಗೆ ಹೋಗುವ ನಿನ್ನ ಮಗನಿಗೂ ನನ್ನ ತಮ್ಮನಿಗೂ ಹೊತ್ತಾಗುತ್ತದೆ. ಮೊದಲು ಅವರನ್ನು ವಿಚಾರಿಸಿಕೋ ಎನ್ನುತ್ತಾನೆ ಮುಕುಂದ. ನಿನ್ನ ಮಗ ಎನ್ನುತ್ತಾರಲ್ಲ ಇವರು, ನನ್ನ ಮಗ ಇವರಿಗೂ ಮಗನಲ್ಲವೇ ಎಂದು ವೃಂದ ಯೋಚಿಸುತ್ತಾಳೆ. ಏನು ಯೋಚಿಸ್ತಿದ್ದೀಯಾ? ಕಾಫಿ ಲೋಟ ಅಲ್ಲಿಟ್ಟು ಅವರನ್ನು ವಿಚಾರಿಸಿ ಹೋಗು ಎನ್ನುತ್ತಾನೆ. ಅವಳು ಕಾಫಿ ಲೋಟ ಸ್ಟೂಲಿನ ಮೇಲಿಟ್ಟು ಮೈದುನ ಮತ್ತು ಮಗನನ್ನು ವಿಚಾರಿಸಲು ಹೋಗುತ್ತಾಳೆ. ಅತ್ತಿಗೆ, ದಿನಾ ನೀವು ತಿಂಡಿ ಮಾಡಿಕೊಡಲು ತಡ ಮಾಡುತ್ತೀರಾ? ನಿಮ್ಮ ಕೈಲಿ ಆಗದಿದ್ದರೆ ಹೇಳಿ, ಹೊರಗೆ ಎಲ್ಲಾದರೂ ತಿಂತೇನೆ ಎನ್ನುತ್ತಾನೆ ಮೈದುನ. ಮಗ ಸುಹಾಸ್, ಎಲ್ಲರಿಗೂ ಬೆಳಿಗ್ಗೆ ಎದ್ದರೆ ತಿಂಡಿಗೆ ಅವಸರ, ಪಾಪ ನಿನ್ನ ಕೈಲೂ ಆಗುವುದಿಲ್ಲ. ರಾತ್ರಿ ನಿನ್ನ ಕೆಲಸವೆಲ್ಲ ಆದಮೇಲೆ ಬರ್ಗರ್ ಮಾಡಿಡು ನಮ್ಮಿಬ್ಬರಿಗೆ, ಅಷ್ಟೇ ತಿಂದು ಹೊರಡುತ್ತೇವೆ, ಮಿಕ್ಕವರಿಗೆ ಮಾಡಲು ಸುಲಭ ಆಗುತ್ತದೆ ಎನ್ನುವಾಗ ಸುಹಾಸನ ಮಾತು ಎಷ್ಟು ಮೃದು ಸುಕೋಮಲ ಎಂದುಕೊಳ್ಳುತ್ತಾಳೆ.
ಅಷ್ಟರಲ್ಲಿ ಅತ್ತೆಯ ಕರ್ಕಶ ಧ್ವನಿ ಕೇಳಿಸುತ್ತದೆ. ತಿಂಡಿ ಮಾಡಿ ಆಯ್ತೇನೆ ಸುಕುಮಾರಿ? ಹಾಗಿದ್ರೆ ಬಡಿಸು. ಮುಕುಂದ ತಿಂಡಿ ತಿಂದು ಹೋದ್ನಾ? ಇಲ್ಲ ಅತ್ತೆ ಎಂದರೆ ರೇಗುತ್ತಾರೆ. ಹೌದು ಎಂದು ಸುಳ್ಳು ಹೇಳಲು ಇಷ್ಟವಿಲ್ಲದೆ, ತಿಂಡಿ ಬಡಿಸಿದ್ದೇನೆ, ಕಾಫಿ ರೆಡಿ ಮಾಡುತ್ತೇನೆ, ಮಾವನೂ ಬರಲಿ ಎನ್ನುತ್ತಾಳೆ. ಕುರ್ಚಿಯ ಮೇಲೆ ಕೂರುತ್ತಾ ಮಾವ ಹೇಳಿದರು, ಎಲ್ಲಿ ಸುಹಾಸ್ ಹಾಗೂ ನಿನ್ನ ಮೈದುನ? ಅವರಿಬ್ಬರು ಆಗಲೇ ತಿಂಡಿ ತಿಂದು ಕಾಲೇಜ್ಗೆ ಹೋದ್ರು ಮಾವಯ್ಯ ಎಂದಳು ವೃಂದ. ಅವಳು ಆ ದಿನ ಮಾಡಿದ ಇಡ್ಲಿಯನ್ನು ಬಾಯಿಗೆ ಹಾಕಿಕೊಳ್ಳುತ್ತಾ, ಬೇಷ್ ಮಗಳೇ, ಎಷ್ಟೇ ಕೆಲಸವಿದ್ದರೂ ಸಮಯಕ್ಕೆ ಸರಿಯಾಗಿ ಮಾಡಿ ಹಾಕ್ತೀಯ. ಇಡ್ಲಿ ಬೆಣ್ಣೆಯಂತೆ ಮೃದುವಾಗಿದೆ, ಸ್ವಲ್ಪ ಸಾಂಬಾರು ಬಿಡಿಸಮ್ಮ ಎಂದರು. ಅತ್ತೆ ಸುಮ್ಮನಿರಲಾರದೆ, ಇಡ್ಲಿ ಮಾಡೋದೇನು ಅಷ್ಟು ಕಷ್ಟವೇ? ಮಕ್ಕಳ ಕೈಲಿ ಹೇಳಿ ಮಾಡ್ತವೆ. ನಿಮ್ಮ ಸೊಸೆಯನ್ನೇ ಕೇಳಿ ಬೇಕಾದರೆ, ಅಷ್ಟು ಮುಚ್ಚಾಟೆ ಬೇಡ ಎಂದು ಕೈ ತೊಳೆಯಲು ಮೇಲೆದ್ದರು. ಮಾವಯ್ಯ ಅತ್ತೆಯ ಮಾತಿಗೆ ಎದುರುತ್ತರ ಕೊಡಲಿಲ್ಲ. ಅವರು ಏನು ಎನ್ನುವುದು ಚೆನ್ನಾಗಿ ಗೊತ್ತಿತ್ತು ಮಾವಯ್ಯನವರಿಗೆ. ವೃಂದ ಅನುಮಾನ ಬಂದು ಹೊರಗೆ ಬಂದು ಗಂಡ ಕಾಫಿಯನ್ನಾದರೂ ಸೇವಿಸಿದನೇ ಎಂದು ಬಂದು ನೋಡಿದಳು. ಕಾಫಿ ತಣಿದು ಹೋಗಿತ್ತು. ಅವನು ಕುಡಿದಿರಲಿಲ್ಲ. ಅದನ್ನು ತಂದು ಬಿಸಿ ಮಾಡಿ ಕೆಲಸದ ಆಳಿಗೆ ಎರಡು ಇಡ್ಲಿಯೊಂದಿಗೆ ಕೊಟ್ಟು ಬಂದಳು. ಮತ್ತೆ ವೃಂದ ಇಡ್ಲಿ ತಿನ್ನಲು ಕುಳಿತುಕೊಂಡಳು. ಹಿಂದಿನಿಂದ ಸುಹಾಸ ಅಮ್ಮನ ಹೆಗಲ ಮೇಲೆ ಕೈ ಇರಿಸಿ ಅಂದ, ಅಮ್ಮ, ನೀನು ಏನೂ ಅಂದುಕೊಳ್ಳದಿದ್ದರೆ ಒಂದು ಮಾತು. 4 ದಿನ ನೀನು ತವರಿಗೆ ಹೋಗಿ ಬಾರಮ್ಮ. ನಿನ್ನ ಗೈರು ಹಾಜರಿಯಲ್ಲಿ ಇವರೆಲ್ಲ ಏನು ಮಾಡುತ್ತಾರೆ ನೋಡೋಣ. ಅಪ್ಪನಿಗೆ ಹೇಳದೆ ಹೋಗು. ನೀನು ಎಲ್ಲರಿಗೂ ಹೆದರ್ತೀಯ ಅಂತಲೇ ನಿನ್ನ ಆಟ ಆಡಿಸ್ತಾರೆ. ಎದುರು ನಿಂತು ಮಾತಾಡು ನೋಡೋಣ, ಆಗ ತಿಳಿಯುತ್ತದೆ ನೀನು ಏನು ಅನ್ನುವುದು. ಎಲ್ಲ ಬಾಯಿ ಮುಚ್ಚಿಕೊಳ್ಳುತ್ತಾರೆ, ತಿಳಿತಾ ಎಂದ. ಅಯ್ಯೋ, ನೀನು ಯಾವಾಗ ಬಂದ್ಯೋ ಸುಹಾಸ ಎಂದಳು ವೃಂದ. ನೀನು ನಿನ್ನ ಚಿಂತೆಯಲ್ಲಿ ಗಾಢವಾಗಿ ಮುಳುಗಿದ್ದೆ. ನಿನ್ನನ್ನು ಎತ್ತಿಕೊಂಡು ಹೋದರೂ ನಿನಗೆ ಗೊತ್ತಾಗುತ್ತಿರಲಿಲ್ಲವೇನೋ. ಅದೇಕೋ ಹಂಗಂತೀಯಾ? ಇನ್ನೇನಮ್ಮ, ನೀನು ಮಾಡುವುದಕ್ಕೂ ಅವರೆಲ್ಲ ಮಾಡುವುದಕ್ಕೂ ಸರಿಯಾಗಿದೆ ಎಂದ ಸುಕುಮಾರ. ಅವಳು ಸುಮ್ಮನಾದುದನ್ನು ನೋಡಿ, ನಾನು ಹೇಳಿದ್ದು ಏನು ಮಾಡಿದೆ? ನೀನೇನು ಹೇಳಿದೆಯೋ ಅದೇ ನೀನು ತವರು ಮನೆಗೆ ಹೋಗುವುದು. ಹೆಣ್ಣಿಗೆ ಗಂಡನ ಮನೆಯೇ ಸರ್ವಸ್ವ ಕಣೋ ಮಗನೇ. ಮದುವೆಯಾದ ಯಾವ ಹೆಣ್ಣು ತವರು ಮನೆಯವರು ಕರೆಯದೆ ಹೋಗಬಾರದು, ಹೋಗುವ ಹಾಗಿಲ್ಲ ಎಂದಳು ವೃಂದ. ಹಾಗಾದರೆ ನಿನ್ನಿಷ್ಟ ಅನುಭವಿಸು ಎಂದು ಸುಹಾಸ ಮಹಡಿ ಹತ್ತಿ ಹೋದ. ಮುಕುಂದ ಕಚೇರಿಗೆ ಹೋಗುವಾಗ ವೃಂದಳಿಗೆ ಹೇಳಿ ಹೋಗುವುದಿಲ್ಲ. ಅವಳು ಮಾಡಿದ ಅಡುಗೆಯನ್ನು ಕಲಸಿ ಡಬ್ಬಿಗೆ ತುಂಬಿ ಓಡಿ ಬಂದು ಕೈಗೆ ಕೊಡುತ್ತಾಳೆ. ಅವನು ಅದನ್ನು ಪಡೆದು ಹೊರಗೆ ನಿಲ್ಲಿಸಿದ ಕಾರನ್ನು ಹತ್ತಲು ಹೋಗುತ್ತಾನೆ.
ಅವಳು ಹೊಸಲವರೆಗೂ ಬಂದು ಬಾಯ್ ಎಂದು ಹೇಳುತ್ತಾಳೆ. ಅವನು ಉತ್ತರಿಸದೆ ಕಾರು ಹತ್ತುತ್ತಾನೆ. ಅವಳು ಮತ್ತೆ ಮತ್ತೆ ಬಾಯ್ ಎಂದು ಹೇಳುತ್ತಾಳೆ. ಸರಿ ಸರಿ ಎಂದು ಕಾರು ಹೊಡಿಸ್ತಾನೆ. ಪೆಚ್ಚು ಮುಖ ಮಾಡಿಕೊಂಡು ಹಿಂದಕ್ಕೆ ಬರುವ ಅಮ್ಮನನ್ನು ನೋಡಿ ಸುಹಾಸ ಹೇಳುತ್ತಾನೆ, ಅಪ್ಪನ ವರ್ತನೆ ಎಷ್ಟು ಸರಿ ಎಂದು ನೀನು ಯೋಚಿಸುವುದಿಲ್ಲ. ಬುತ್ತಿ ಅವನ ಕೈಗೆ ಕೊಟ್ಟ ಮೇಲೆ ಮುಗಿಯಿತು, ಮತ್ತೆ ಅವನ ಹಿಂದೆ ಯಾಕೆ ಹೋಗ್ತೀಯಾ ಎನ್ನುತ್ತಾನೆ. ಅದು ಹಾಗಲ್ಲ ನನ್ನ ಮುದ್ದು ಬಂಗಾರ, ನಿನಗೆ ಇದೆಲ್ಲ ಗೊತ್ತಾಗುವುದಿಲ್ಲ ಎನ್ನುತ್ತಾಳೆ ಅಮ್ಮ. ಸುಹಾಸ, ಗೊತ್ತಾಗುತ್ತದಮ್ಮ, ಎಲ್ಲ ಗೊತ್ತಾಗುತ್ತದೆ. ನಾನೇನು ಸಣ್ಣ ಮಗುವಲ್ಲ, ನಿನಗೆ ಗೊತ್ತಾಗೋಲ್ಲ. ಪ್ರೀತಿ ಎನ್ನುವುದು ನಿನ್ನ ಕಡೆಯಿಂದ ಒಂದೇ ಇದ್ದರೆ ಸಾಲದು, ಅಪ್ಪನಿಗೂ ಬರಬೇಕು ಎಂದು ಅಮ್ಮನನ್ನು ತಬ್ಬಿ ಮುದ್ದಾಡುತ್ತಾನೆ. ಅವಳ ನೋವೆಲ್ಲ ಮಗನ ಪ್ರೀತಿಯಿಂದ ಕರಗಿ ನೀರಾಗಿ ಬಿಡುತ್ತದೆ. ನಡಿ ಮಗನೇ ಒಳಗೆ, ನಿಮಗೆಲ್ಲ ಊಟಕ್ಕಿಡಬೇಕು, ಸ್ವಲ್ಪ ಹೊತ್ತಾದರೂ ಯಾರೂ ಸಹಿಸುವುದಿಲ್ಲ ಎಂದು ಹೇಳುತ್ತಾ ಮಗನ ಜೊತೆಗೆ ಒಳಗೆ ಬರುತ್ತಾಳೆ ವೃಂದ. ಆಗಲೇ ಎಲ್ಲ ಡೈನಿಂಗ್ ಟೇಬಲ್ನ ಮುಂದೆ ಬಂದು ಕುಳಿತಿರುತ್ತಾರೆ. ತಟ್ಟೆ ಇಡಲು ಅಮ್ಮನೇ ಬರಬೇಕು. ಚಿಕ್ಕಮ್ಮ ಯಾಕೆ ಇಡಬಾರ್ದು? ಅಜ್ಜಿ ಅವಳಿಗೆ ಯಾಕೆ ಹೇಳುವುದಿಲ್ಲ? ಅಮ್ಮನ ಮುಗ್ಧತೆಯನ್ನು ಬಳಸಿಕೊಂಡು ಎಲ್ಲ ಅವಳಿಗೆ ಕಷ್ಟ ಕೊಡುತ್ತಿದ್ದಾರೆ ಎಂದುಕೊಳ್ಳುತ್ತಾ ಸುಹಾಸ ತಾನೇ ಬಟ್ಟಲು ಮುಂದಿಡಲು ಮುಂದಾದ. ಆದರೆ ಅಮ್ಮ ಬಿಡುವುದಿಲ್ಲ ಅವನಿಗೆ. ಅವಳೇ ಲಘು ಬಗೆಯಿಂದ ಅಡುಗೆ ಮನೆಗೆ ನಡೆದು ತಟ್ಟೆ ಬಟಲನ್ನು ತಂದು ಎಲ್ಲರ ಮುಂದಿಡುತ್ತಾಳೆ. ಸುಹಾಸನಿಗೆ ರೇಗುತ್ತದೆ. ಅಮ್ಮ, ನೀನು ಹಾಗೆ ಮಾಡಿದರೆ ಎಲ್ಲರೂ ಸೋಮಾರಿಗಳಾಗುತ್ತೇವೆ. ಅಮ್ಮ ಇರೋದು ಯಾತಕ್ಕೆ? ಇಷ್ಟಕ್ಕೆಲ್ಲ ಯಾರೂ ಸೋಮಾರಿಗಳಾಗೋಲ್ಲ ಎಂದಳು ವೃಂದ. ಮತ್ತೆ ಮಾತು ಬೆಳೆಸಲು ಮುಂದಾಗದೆ ಸುಹಾಸ ತಟ್ಟೆಯ ಮುಂದೆ ಕುಳಿತುಕೊಂಡ. ಮೌನವಾಗಿ ಊಟ ಮುಗಿಸಿದ ಸುಹಾಸನನ್ನೇ ನೋಡುತ್ತಿದ್ದಳು ವೃಂದ. ಅವನು ಊಟ ಮುಗಿಸಿ ಮೌನವಾಗಿ ಎದ್ದು ಹೋದ. ಅವನ ಕಲೆಗುಂದಿದ ಮುಖವನ್ನು ನೋಡುತ್ತಾ ನಿಟ್ಟುಸಿರು ಬಿಟ್ಟಳು ವೃಂದ. ಎಲ್ಲರ ಊಟವಾದ ಮೇಲೆ ಮಹಡಿ ಹತ್ತಿ ಬಂದಳು. ಮಗ ಓದುವುದರಲ್ಲಿ ತಲ್ಲೀನನಾಗಿದ್ದ. ಅವಳು ಅವನ ಮಂಚದಲ್ಲೇ ಕುಳಿತುಕೊಂಡು ಹೇಳಿದಳು, ನನಗೆ ಗೊತ್ತು ಮಗನೇ, ನೀನು ನನಗಾಗಿ ತುಂಬ ಚಿಂತಿಸುತ್ತಿದ್ದೀಯಾ. ಇದರಿಂದ ಪ್ರಯೋಜನ ಏನು? ಯಾರು ತಮ್ಮನ್ನು ತಾವು ತಿದ್ದುಕೊಳ್ಳುವುದಿಲ್ಲ, ತಮ್ಮ ಮೂಗಿನ ನೇರಕ್ಕೆ ಮಾತನಾಡುತ್ತಾರೆ, ತಾವು ಹೇಳುವುದೇ ಸರಿ ಎಂದುಕೊಳ್ಳುತ್ತಾರೆ. ನೀನು ಹತ್ತು ಕರೆದು ಮಾಡಿದರೆ ಏನು ಉಪಯೋಗ ಆಗುವುದಿಲ್ಲ. ಸುಮ್ಮನೆ ನೀನು ಮಂಕಾಗಿದ್ದರೆ ನನಗೆ ನೋವಾಗುತ್ತದೆ. ನೀನು ಅತ್ತರೆ ನನಗೂ ಕಣ್ಣೀರು ಬರುತ್ತದೆ. ನೀನು ಓದಿನಲ್ಲಿ ಹೆಚ್ಚು ಅಂಕ ಪಡೆಯದೆ ಹೋಗಬಹುದು. ಇದರಿಂದ ನಿನ್ನ ಭವಿಷ್ಯ ಏನಾಗಬಹುದು ಎಂದು ಯೋಚಿಸಿದ್ಯಾ?
ನನಗಾಗಿ ನೀನು ಅಳಬಾರದು. ನಿನ್ನಪ್ಪ ಯಾವಾಗಲೂ ನನಗೇನು ಗೊತ್ತಿಲ್ಲ ಅನ್ನುತ್ತಿರುತ್ತಾರೆ. ನಾನು ಶಾಲೆ ಕಲೀಲಿಲ್ಲವಂತೆ, ತಿಳುವಳಿಕೆ ಇಲ್ಲವಂತೆ, ನನ್ನನ್ನು ಮದುವೆಯಾಗಿ ಅವರು ಪೇಚಾಡುತ್ತಿರುವುದಾಗಿ ಹೇಳುತ್ತಾರೆ. ನಾನು ಓದಿಲ್ಲ ನಿಜ, ಶಾಲೆಗೆ ಹೋಗಿಲ್ಲ ಅದೂ ನಿಜ. ಆದರೆ ನನಗೆ ತಿಳುವಳಿಕೆ ಇದೆ, ಅಡುಗೆ ಮಾಡಲು ಗೊತ್ತಿದೆ, ಎಲ್ಲರನ್ನು ಸುಧಾರಿಸಿಕೊಂಡು ಹೋಗುವುದು ತಿಳಿದಿದೆ. ಒಬ್ಬ ಗೃಹಿಣಿಗೆ ಇಷ್ಟು ಇದ್ದರೆ ಸಾಲದೆ? ನಿಜ ಅಮ್ಮ, ಓದಿದವರಿಗೆ ತಿಳುವಳಿಕೆ ಎಲ್ಲಿದೆ? ನೀನು ತಿಳುವಳಿಕೆ ಉಳ್ಳವಳು. ಓದದೆ ಹೋದರೆ ಭವಿಷ್ಯವನ್ನು ಸುಂದರವಾಗಿ ರೂಪಿಸಿಕೊಳ್ಳಲು ಸಾಧ್ಯವಿಲ್ಲ ಎನ್ನುವುದನ್ನು ತಿಳಿದುಕೊಂಡಿದ್ದೀಯಾ. ಪದೇ ಪದೇ ನನ್ನನ್ನು ಓದಿಕೋ ಎಂದು ಹೇಳುತ್ತೀಯ. ಫಲಿತಾಂಶ ಚೆನ್ನಾಗಿ ಸಿಕ್ಕರೆ ಒಳ್ಳೆಯ ಉದ್ಯೋಗ ಸಿಗುತ್ತದೆ, ಕೈ ತುಂಬ ಸಂಬಳ ಪಡೆಯಬಹುದು, ಹೆಂಡತಿ ಮಕ್ಕಳ ಜೊತೆ ಸುಖವಾಗಿ ನೆಮ್ಮದಿಯಾಗಿ ಬದುಕಬಹುದು ಎಂದು ಹೇಳುತ್ತಿರ್ತೀಯ. ನಿನಗೆ ಏನೂ ತಿಳಿದಿಲ್ಲ ಎಂದು ಹೇಳುವವರು ದಡ್ಡರು, ನೀನಲ್ಲ ಎಂದ ಮಗ. ವೃಂದ ಮಗನನ್ನು ಎದೆಗವಚಿಕೊಂಡಳು. ಎಲ್ಲ ತಿಳಿದುಕೊಂಡಿದ್ದೀಯಲ್ಲ ನೀನು. ಇನ್ನು ನೀನು ನನಗಾಗಿ ಅಳಬಾರದು, ನಾನು ನಿನಗಾಗಿ ಅಳುವುದಿಲ್ಲ. ಈ ಭೂಮಿಯ ಮೇಲೆ ಇರುವ ತನಕ ನಗು ನಗುತ್ತಾ ಇರೋಣ ಎಂದು ಎದ್ದು ಕೆಳಗೆ ಬಂದಳು. ಮತ್ತೆ ಊಟದ ತಟ್ಟೆ ಇಟ್ಟುಕೊಂಡು ಊಟ ಮಾಡಿದಳು. ಕೆಳಗಿಳಿದು ಬಂದ ಸುಹಾಸ ಅಮ್ಮನ ಪಕ್ಕ ಕುಳಿತುಕೊಂಡು, ಅಮ್ಮ, ನೀನು ಎಲ್ಲರನ್ನೂ ಪ್ರೀತಿಸ್ತೀಯ, ಎಲ್ಲರಿಗೂ ರುಚಿ ರುಚಿಯಾಗಿ ಅಡುಗೆ ತಿಂಡಿಗಳನ್ನು ಮಾಡಿ ಹಾಕುತ್ತೀಯ. ರಾತ್ರಿ ಬಿಸಿ ಬಿಸಿ ಹಾಲು ಕಾಯಿಸಿ ಎಲ್ಲರಿಗೂ ಕುಡಿಯಲು ಕೊಡುತ್ತೀಯ. ಬೆಳಗಿನಿಂದ ರಾತ್ರಿಯವರೆಗೂ ಮಾಡಬೇಕಾದ ಎಲ್ಲ ಸೇವೆಯನ್ನು ಮಾಡುತ್ತೀಯ. ಆದರೆ ನಿನ್ನ ಯೋಗಕ್ಷೇಮವನ್ನು ಕೇಳುವವರು ಯಾರೂ ಇಲ್ಲ. ಮಗನಾಗಿ ನಾನು ನಿನ್ನ ಯೋಗಕ್ಷೇಮವನ್ನು ಕೇಳುತ್ತೇನೆ. ಒಂದೆರಡು ತುತ್ತನ್ನ ನಿನ್ನ ಬಾಯಿಗಿಡಬೇಕು ಎಂದು ಬಂದೆ ಎಂದ ಸುಹಾಸ ಅಮ್ಮನ ಬಾಯಿಗೆ ಕಲಸಿದ್ದನ್ನವನ್ನು ಹಾಕಿದ. ಅಮ್ಮ ತುಂಬ ಸಂತೋಷಪಟ್ಟಳು. ನಾನು ಈಗಾಗಲೇ ಹೇಳಿದ್ದು ಮರೆತು ಹೋಯ್ತೆ? ನಮ್ಮ ಪಾಲಿಗೆ ಯಾರಿಲ್ಲದೆ ಹೋದರೂ ದೇವರಿದ್ದಾನೆ ಎಂದಳು. ಅಮ್ಮನ ಬಾಯಿಂದ ಅಷ್ಟು ಕೇಳಿದ ಮೇಲೆ ಸುಹಾಸ ಎದ್ದು ಹೋದ. ಹೀಗಿರುವಾಗಲೇ ಮನೆಯಲ್ಲಿ ಒಂದು ಘಟನೆ ನಡೆದು ಹೋಗುತ್ತದೆ. ಅದು ಸಣ್ಣ ಘಟನೆಯಾದರೂ ದೊಡ್ಡದೆಂದು ಭಾವಿಸುವ ಗಂಡನ ಮುಂದೆ ನಿಂತು ವೃಂದಾಳೇನು, ಸುಹಾಸನು ಮಾತನಾಡದೆ ಹೋದ. ಘಟನೆ ನಡೆದದ್ದು ಸುಹಾಸನಿಂದಲೇ. ಅವನಿಗೆ ಇತ್ತೀಚೆಗೆ ಓದುವ ಹುಡುಗನೆಂದು ಅಪ್ಪ ಮುಕುಂದ ಮೊಬೈಲ್ ಫೋನ್ ಒಂದನ್ನು ಖರೀದಿಸಿಕೊಟ್ಟಿದ್ದ. ಆದರೆ ಸುಹಾಸ ಆ ದುಬಾರಿ ಬೆಲೆಯ ಫೋನನ್ನು ಕಳೆದುಕೊಂಡಿದ್ದ. ಸುಹಾಸನಿಗೆ ಅಪ್ಪನ ಮುಂದೆ ಹೇಳಲು ಧೈರ್ಯ ಸಾಲದು. ಆದರೂ ಹೆದರುತ್ತಲೇ ಅಪ್ಪನ ಕಿವಿಗೆ ಹಾಕಿದ. ವಿಷಯ ಕೇಳಿ ಕೆಂಡಮಂಡಲನಾದ ಮುಕುಂದ ಮಗನ ಸಲುವಾಗಿ ಸಾರಿ ಕೇಳಲು ಬಂದ ವೃಂದಳನ್ನು ಜೋರಾಗಿ ತಳ್ಳಿಬಿಟ್ಟ.
ಅವಳ ತಲೆ ಹೋಗಿ ಮಂಚಕ್ಕೆ ಬಡಿಯಿತು. ರಕ್ತ ಹರಿದು ಬಂತು. ಇಷ್ಟಾದರೂ ಮುಕುಂದ ಏನಾಯಿತೆಂದು ನೋಡಲು ಹೋಗಲಿಲ್ಲ. ಅಪ್ಪನ ಮುಂದೆ ನಿಂತಿದ್ದರೆ ಗತಿ ಕಾಣಿಸ್ತಾನೆ ಎಂದು ಹೆದರಿ ಮಹಡಿ ಹತ್ತಿ ಬಿಟ್ಟಿದ್ದ ಸುಹಾಸ. ಅಮ್ಮನನ್ನು ಅಪ್ಪ ತಳ್ಳಿದಾಗಲೇ ರಕ್ತದ ಮಡುವಿನಲ್ಲಿ ಅಮ್ಮ ಬಿದ್ದಿದ್ದಾಳೆಂದು ಸುಹಾಸನಿಗೆ ತಿಳಿಯದೆ ಹೋಯಿತು. ವೃಂದಳಿಗೆ ಪ್ರಜ್ಞೆ ತಪ್ಪಿದೆ. ಯಾರಿಗೂ ಇದು ಗೊತ್ತಾಗಲೇ ಇಲ್ಲ. ಸ್ವಲ್ಪ ಹೊತ್ತಿನಲ್ಲಿ ಮಾವ ಬಂದರು. ಸೊಸೆಯ ಅವಸ್ಥೆಯನ್ನು ನೋಡಿದರು. ಕೂಗಿದರೆ ಮುಕುಂದ ಮನೆಯಲ್ಲಿರಲಿಲ್ಲ. ಅವರು ಮೊದಲ ಅವಳ ತಲೆಗೆ ನೀರು ಸುರಿದರು. ಸೊಸೆಗೆ ಪ್ರಜ್ಞೆ ಬರುವವರೆಗೆ ತಲೆ ಮೇಲೆ ಕೈ ಹೊತ್ತು ಅಲ್ಲೇ ಕುಳಿತಿದ್ದರು. ಅರ್ಧ ಗಂಟೆ ಕಳೆಯುತ್ತಿದ್ದಂತೆ ಪ್ರಜ್ಞೆ ಬಂದು ವೃಂದ ಎದ್ದು ಕುಳಿತುಕೊಂಡಳು. ತನ್ನ ಪಕ್ಕ ಕುಳಿತಿದ್ದ ಮಾವನ ಕಡೆಗೆ ಅವಳ ದೃಷ್ಟಿ ಹೋಯಿತು. ಅವಳು ಮಾವನಿಗೆ ಮಾತ್ರ ಕೇಳಿಸುವಂತೆ ಹೇಳಿದಳು, ಈ ಮನೆಯ ಹೊಸಿಲನ್ನು ಬಿಟ್ಟು ಹೋಗುತ್ತೇನೆ ಮಾವ. ಇನ್ಯಾವತ್ತೂ ಈ ಮನೆಯ ಹೊಸಿಲನ್ನು ದಾಟಿ ಮನೆಯೊಳಗೆ ಪ್ರವೇಶಿಸುವುದಿಲ್ಲ ಎಂದು ಉಟ್ಟ ಬಟ್ಟೆಯಲ್ಲೇ ಹೊರನಡೆದಳು. ಅವರಿಗೆ ಹೇಳಿಬಿಡಿ ಮಾವ, ನಾನೆಂದ ಮಾತನ್ನು ನನ್ನ ಮುದ್ದಿನ ಮಗು ಸುಹಾಸನಿಗೂ ಹೇಳಿ. ನನ್ನ ನೋಡಬೇಕೆನಿಸಿದರೆ ನನ್ನಣ್ಣನ ಮನೆಗೆ ಬರಲಿ. ನಿಮ್ಮ ಪ್ರೀತಿಗೆ ನನ್ನ ನಮಸ್ಕಾರ ಮಾವ ಎಂದಳು. ರಿಕ್ಷಾ ಅವಳು ಹೇಳಿದ ದಾರಿಯಲ್ಲೇ ಮುಂದೋಡಿತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.